ಕೊಲೆಗಾರ ಸಾಮ್ರಾಟ ಪಡೆದ
ಎಂತ ಎದುರಿಗೆ ಆಗ್ಲಿಲ್ವಾ? ನಂದು ಆಸೆ ಅಲ್ಲ, ಈ ಸಲ ಗಂಭೀರ. ಕುಂಭ, ಕೊಲೆಗಾರ ಕುಂಭ, ನಾನೇ ಕೊಲೆಗಾರ ಕುಂಭ. ಸ್ವಾಮಿ, ನನಗೆ ಹುಟ್ಟಿದ್ದು ಎಲ್ಲಿ, ನನ್ನ ಊರು ಯಾವುದು, ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲ. ಹಾಗಂತ ಇರು ಇಲ್ಲ, ನನಗೆ ತಲೆ ಸರಿ ಉಂಟು ಸ್ವಾಮಿ. ಹುಟ್ಟಿಸಿದವರಿಗೆ ಹೇಳ್ಬೇಕಾಯ್ತು. ಹುಟ್ಟಿಸಿದ್ದು ಯಾರಂತ ಗೊತ್ತಿಲ್ಲ, ತಂದೆ ತಾಯಿ ಯಾರಂತ ಗೊತ್ತಿಲ್ಲ. ಹಾಗಿರುವಾಗ ನಾನು ಉದ್ಯೋಗ ಇಲ್ಲ ಏನಂತ ಆಲೋಚನೆ ಮಾಡುವಾಗ ದೂರದ ಕಾಡಿಗೆ ಹೋಗಿ ನಾನು ಆತ್ಮಹತ್ಯೆ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಆಲೋಚನೆ ಮಾಡುವಾಗ ಒಂದು ವ್ಯಕ್ತಿ ಜೋರಾಗಿ ನಿಲ್ಲು ಅಂತ ಕರೆದಿದ್ದಾರೆ. ನಾನು ಹೋಗಿ ಆ ವ್ಯಕ್ತಿ ಹತ್ರ ಕೇಳಿದೆ, ಎಂತಕ್ಕೆ ಸ್ವಾಮಿ ತಾಯಿ, ಏನಪ್ಪ ಯಾಕೆ ಆತ್ಮಹತ್ಯೆ ಮಾಡ್ತೀಯ ಆ ವ್ಯಕ್ತಿ ಕೇಳ್ತದೆ. ನಾನು ಹೇಳಿದೆ, ನೋಡಿ ಸ್ವಾಮಿ, ನಂಗೆ ಇಲ್ಲಿ ದುಡಿಲಿಕ್ಕೆ ಇಲ್ಲಿ ಉದ್ಯೋಗ ಇಲ್ಲ, ಸಂಪಾದನೆ ಇಲ್ಲ, ನಾನು ಈಗ ಆತ್ಮಹತ್ಯೆ ಮಾಡಿ ನನ್ನ ಜೀವನ ಕಳ್ಕೊಳ್ತಾ ಇದ್ದೇನೆ ಅಂತ ಹೇಳಿದೆ. ಆ ವ್ಯಕ್ತಿ ಅಂತ ಹೇಳಿದ್ ಗೊತ್ತುಂಟ, ನೀನ್ ಯಾಕೆ ತಲೆಬಿಸಿ ಮಾಡ್ತಿ ಮಾರೆ, ನಮ್ಮೂರಲ್ಲಿ 1 ರೂಪಾಯಿ ಸಂಪಾದನೆ ಮಾಡಿ ವರ್ಷ ಇಡೀ ಕೆಲಸ ಇಲ್ಲದೆ ಊರಿಡೀ ಸಾಲ ಮಾಡಿ ಆರಾಮವಾಗಿ ಇವತ್ತಿಗೂ ತಿರುಗಾಡ್ತಾ ಇದ್ದಾರೆ, ಅವರ ಎದುರು ನೀನ್ ಯಾವ ಲೆಕ್ಕ ಹೇಳ್ತಾ ಅರ್ಥ. ಅವರು ಹೇಳಿದ್ರು ಮಂತ್ರವಿದ್ಯೆಯನ್ನು ಕಲಿಸ್ತೇನೆ, ಮಂತ್ರವಿದ್ಯೆ. ಅಲ್ಲಿಂದ ನಾನು ಮಂತ್ರವಾದಿ ಕುಂಭನಾದೆ. ನಂದು ಮಂತ್ರ ಹೇಗೆ ಗೊತ್ತುಂಟ, ಸಾಮಾನ್ಯ ಮಂತ್ರ ಅಲ್ಲ, ಬಹಳ ಹೆಸರಿತ್ತು. ತೆಂಗಿನಕಾಯಲ್ಲಿ ಮಂತ್ರ ಮಾಡಿ ನಾನು ಎಲ್ರಿಗೂ ನಾನು ಕೊಡುದು ತೆಂಗಿನಕಾಯಲ್ಲಿ. ನೀನ್ ನಂಬ್ಲಿಕ್ಕಿಲ್ಲ, ಇವರಲ್ಲೆಲ್ಲ ದೊಡ್ಡ ದೊಡ್ಡ ಎಲ್ಲ ವ್ಯಾಪಾರಸ್ಥರು ನಮ್ಮಲ್ಲಿಗೆ ಬರು. ಎಲ್ಲಿ ನೋಡಿ ಹೂವ ಕಟ್ಟಡದಲ್ಲಿ, ಅದು ಹೊರಗೆ ಹೋಗುವಾಗ ಬಿಳಿಯ ಕಾಯಿಯಲ್ಲಿ ಕಟ್ಟಿದ್ದದು ಕಾಯ ಕುಮ್ಮನಕಾಯಿ. ನಾನು ಕುಮ್ಮನಕಾಯಿ, ಕುಮ್ಮನಕಾಯಿ ನಾನು ಮಂತ್ರ ಮಾಡಿ ಅಲ್ಲಿ ಇಟ್ಟದ್ದು. ಬಹಳ ಬಹಳ ಹೆಸರಿತ್ತು ನಮ್ಗೆ. ಮತ್ತೆ ನಾನು ಕಾಯಿ ತಿಂಗಳಿಗೆ ನನ್ಗೆ ಅಂದ್ರೆ 1-1.5 ಸಾವಿರ ಕಾಯಿ ಹೋಗ್ತದೆ ನನ್ಗೆ. ಮನೆಯಲ್ಲಿ ಒಂದು ಕಡಿಮೆ ಅಂದ್ರೆ 50 ಕಾಯಿ ದಿನಕ್ಕೆ ಹೋಗ್ತದೆ ನನಗೆ. 50 ಕಾಯಿ ಹೋಗುವಾಗ ಹೀಗೆ. ಮತ್ತೆ ಮೇಳದವರಿಗೆ ಕಾಯಿ ಕೊಡುದಿಲ್ಲ ನಾನು, ಮೇಳದವರಿಗೆ ಕೊಡುದಿಲ್ಲ. ಅವರು ದಿನ ಬರುದು ಬರುದು, ಕುಮ್ಮಣ್ಣ ನಮ್ಗೆ ಪ್ರದರ್ಶನ ಉಂಟು ಇವತ್ತು, ಮೇಳ ಆಟ ಒಳ್ಳೇದಾಗ್ಬೇಕಂತ ಮೇಳದವರು ಬರುದು. ದಿನಕ್ಕೆ 3 ಕಾಯಿ ಇಟ್ಕೊಂಡು ಹೋಗುದು. ಈಗ 3 ಕಾಯಿ ಇಟ್ಕೊಂಡು ಹೋಗಿ ಎಂತ ಮಾಡ್ತಾರೆ ಈಗ ನೋಡ್ತೇನೆ. ಒಂದಿನ ಚೌಕಿಗೆ ಹೋಗ್ತೇನೆ, ಅವರು 3 ಕಾಯಿಯನ್ನು ಅಲ್ಲಿಗೆ ಒಡೆದು ಸಾಂಬಾರಿಗೆ ಹಾಕ್ತಾ ಇದ್ದಾರೆ. ನೋಡಿ ನೋಡಿ, ನಾನೊಂದು ಅಷ್ಟು ಕಷ್ಟಪಟ್ಟು ಮಂತ್ರ ಮಾಡಿ ಕೊಟ್ಟ ಕಾಯಿ ಅವರೊಂದು ನಿಮ್ಗೆ ಇದೆಲ್ಲ ಗೊತ್ತಿಲ್ಲ ನಿಮಗೆ ಅದು. ಅದು ನಂಗೆ ಮಾತ್ರ ಗೊತ್ತು. ಆಗ ನನ್ನ ಈ ಕಾಯಿಯ ಒಂದು ಉಪಯೋಗ, ಈ ಒಂದು ಫಲಿಸುವುದನ್ನು ನೋಡಿ ಈ ಊರಿನ ಜನ ಒಗ್ಗರ ಈ ಊರಿನ ಬೊಗ್ಗರಸರು ಅವರ ಮನೆಯವರು ಒಮ್ಮೆ ನನ್ನಲ್ಲಿಗೆ ಬಂದರು. ನೋಡಿ ತುಂಬಾ ಅವರೇ, ನಮ್ಮವರು ಒಂದು ದಿನ ಕೂಡ ರಾತ್ರಿ ಹಗಲು ಮನೆಯಲ್ಲಿ ಇರುವುದಿಲ್ಲ, ಆಟ ಗೀಟ ಅಂತ ದಿನ ಹೊರಗೆ ಹೋಗ್ತಾರೆ. ಒಮ್ಮೆ ಮನೆಯಲ್ಲಿ ಕೂತ್ಕೊಳ್ಳುವಾಗೆ ಒಂದು ಮಂತ್ರ ಮಾಡಿ ಕಾಯಿ ಕೊಡಿ ಹೇಳಿ ಮಾಡಿಕೊಟ್ಟೆ ಸ್ವಾಮಿ, ಮಾಡಿಕೊಟ್ಟೆ. ಅವರ ಹತ್ರ ಹೇಳಿ ಒಂದು ವಾರದ ನಂತರ ಪರಿಣಾಮ ಹೇಳಿ ಹೇಳಿದೆ. ಇಲ್ಲ ಇಲ್ಲ ಆಯ್ತು, ನಾನು ಕೊಡುವಾಗ ಹೇಳಿದೆ, ದಿನ ಸಂಜೆ ಹೋಗುವಾಗ ಬಾಗಿಲ ಬಳಿಯಲ್ಲಿ ಅದನ್ನು ಇಡ್ಬೇಕು, ಅವರು ದಾಟುವಾಗ ಅವ್ರು ಹೋಗುದೆಲ್ಲ ಅಲ್ಲೇ ಇರ್ತಾರೆ. ಎಂತಾಯ್ತು ಸ್ವಾಮಿ, ಎಂತೆಲ್ಲ ಈ ಮನುಷ್ಯ ಆ ತೆಂಗಿನಕಾಯಿ ಇಟ್ಕೊಂಡೇ ಆಟಕ್ಕೆ ಹೋದದ್ದು. ಆಯ್ತಾ, ಹೋಯ್ತಾ. ಒಂದು ವಾರ ಬಿಟ್ಟು ಮನೆಯವರು ಸಿಕ್ಕಿದ್ರು. ಹೇಗೆ ಹೇಗೆ ಹೇಳಿದೆ, ಎಂತ ನಿನ್ನ ಕರ್ಮವಾದ ತೆಂಗಿನಕಾಯಿ ಮಂತ್ರ, ಮೊದಲಾದ್ರೂ ಅವ ಒಂದಿನಕ್ಕಾದ್ರೂ ಮನೆಗೆ ಬರ್ತಿದ್ದ, ಈಗ ನೀನ್ ಕಾಯಿ ಕೊಟ್ಟ ಮೇಲೆ 3 ದಿನಕ್ಕೊಮ್ಮೆ ಮನೆಗೆ ಬರುದ, ಬೇಗ ನಮ್ಗೆ ಇದೆಲ್ಲ. ಆದ್ರೆ ನಾನು ಹಾಗೆ ಮಾಡ್ಲಿಲ್ಲ, ಮನೆಯವರಿಗೆ ಗೊತ್ತಿಲ್ಲ ನಾನು ಆ ವ್ಯಕ್ತಿಗೆ ಮಾಡ್ಲಿಲ್ಲ. ಯಾಕೆ ಗೊತ್ತುಂಟ, ಆ ವ್ಯಕ್ತಿ ಇಷ್ಟು ಎಲ್ಲ ತಿರುಗಾಡ್ತದಲ್ಲ ಸ್ವಾರ್ಥಕ್ಕೆ ಅಲ್ಲ, ಆ ವ್ಯಕ್ತಿ ಸ್ವಾರ್ಥಕ್ಕಾಗಲ್ಲ, ಆ ವ್ಯಕ್ತಿಗೆ ಇಡೀ ನಮ್ಮ ನಾಡಿನ ಕಲಾವಿದರ ಆಶೀರ್ವಾದ ಆ ವ್ಯಕ್ತಿಗೆ ಉಂಟು. ಹಾಗಾಗಿ ನಾನು ಏನೂ ಮಂತ್ರ ಮಾಡಲಿಲ್ಲ. ಅದಕ್ಕಿಂತ ಮುಂದೆ ಹೋದೆ, ಮುಂದೆ ಹೋದ ಇದು ಎಲ್ಲ ಹೇಗೆ ಮಾಡುದು, ನನ್ನ ಮಂತ್ರ ಫಲಿಸುವುದಿಲ್ಲ, ಏನು ಮಾಡುವ ಏನು ಮಾಡುವ ಹೇಳಿದೆ, ಫಲಿಸಬೇಕಂತ ನನ್ನ ಗುರುಗಳಿಗೆ ಈ ಮಂತ್ರವನ್ನು ಮಾಡಿದೆ. ಗುರುಗಳಿಗೆ ಮಂತ್ರ ಮಾಡಿ ಮಂತ್ರ ಫಲಿಸಿತು. ಗುರುಗಳು ದೇವರ ಪಾದ ಸೇರಿದರು. ಊರಿನವರು ಶುರು ಮಾಡಿದ್ರು, ಆರೋಪ ಹೊರಿಸಿದ್ರು. ಸೀದಾ ಕಾಡಿಗೆ ಹೋದೆ, ಗುರುಗಳನ್ನು ಕೊಂದವ ಅಂತ. ಕಾಡಿನಲ್ಲಿ ಏನು ಮಾಡುದು, ಕಾಡಿನಲ್ಲಿ ಏನು ಮಾಡ್ಲಿಕ್ಕಿಲ್ಲ ಸ್ವಾಮಿ. ಸೀದಾ ಕಾಡಿನಲ್ಲಿ ಕೂತ್ಕೊಂಡೆ. ನಾನು ಶುರು ಮಾಡಿದೆ ದರೋಡೆ ಮಾಡ್ಲಿಕ್ಕೆ, ಸಿಕ್ಕ ಸಿಕ್ಕವರನ್ನು ದೋಚುವುದಕ್ಕೆ ಶುರು ಮಾಡಿದೆ, ಕೊಲೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಈಗ ನನ್ನ ಪ್ರಚಾರ ಎಲ್ಲಿವರೆಗೆ ಬಂತು ಗೊತ್ತುಂಟಾ? ಈಗ ರಸ್ತೆಯಲ್ಲಿ ಹೋಗುತ್ತಿರುವವನು ಹೆಂಗಸರು ಯಾರಾದ್ರೂ ಸಂಜೆ ಹೊತ್ತಿಗೆ ಹೋಗುದಾದ್ರೆ ಸೀದಾ ನಾನು ಬಂದು ಅವರ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ, ಕೈಯಲ್ಲಿರುವಂತಹ ಬಳೆ, ಕಿವಿಯನ್ನ ಎಲ್ಲ ಕಿತ್ತು ನಾನು ಸೀದಾ ಕಾಡಿಗೆ ಹೋಗಿ ನಾನು ಸಂಪಾದನೆ ಮಾಡ್ತೇನೆ. ಆದ್ರೆ ಈಗ ಸ್ವಲ್ಪ ಸಮಸ್ಯೆ ಆಗಿದೆ ಸ್ವಾಮಿ. ಈಗ ಸಂಜೆಯ ಹೊತ್ತಿಗೆ ಅದು ನನ್ಗೆ ಆಗುತ್ತಿಲ್ಲ. ಯಾಕಂದ್ರೆ ನಾನೀಗ ಎಲ್ಲಿ ಹೋದ್ರೂ ಕೂಡ ಸಂಜೆಯ ಹೊತ್ತಿಗೆ ಒಂದು ಹೆಂಗಸರದು ಕರಿಮಣಿ ಅಂತ ಒಂದು ಕೈ ಹಾಕಲಿಕ್ಕೆ ಹೋಗುವಾಗ ಹೆಂಗಸರು ಆಗ್ಲೇ ಶುರು ಮಾಡ್ತಾರೆ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಬೇಕಾ ಅದನ್ನು ಅಲ್ಲಿಗೆ ಬಿಟ್ಟು ಈಗ ಅದನ್ನು ಬಿಟ್ಟು ಬಿಟ್ಟೆ, ಬಿಟ್ಟು ಈಗ ಶುರು ಮಾಡ್ತೇನೆ ನಾನು ಕೊಲೆ ಮಾಡ್ಲಿಕ್ಕೆ. ನಾನೀಗ ಕೊಲೆ ಮಾಡುದು ಗೊತ್ತುಂಟ? ಕೆಲವು ವಿಧದ ಕೊಲೆ ಉಂಟು ನಮ್ಮ ಹತ್ರ. ಯಾವ್ದು ಕೊಲೆ? ಅರ್ಧ ಕೊಲೆ, ಮೂರನೇ ಒಂದು ಕೊಲೆ, ಕಾಲು ಕೊಲೆ. ಅರ್ಧ ಕೊಲೆ ಗೊತ್ತುಂಟ? ನಿಮ್ಮ ಅರ್ಧವನ್ನು ಮಾತ್ರ ಬಿಡು, ಬಾಕಿದ್ದನ್ನು ಕೊಲೆ ಮಾಡುದು. ಮೂರನೇ ಒಂದು ಕೊಲೆ, ನಿಮ್ದು ಮೂರರಲ್ಲಿ ಒಂದನ್ನು ಬಿಡುದು, ಮತ್ತೆ ಎಲ್ಲ ಸಾಯಿಸುದು. ಕಾಲು ಕೊಲೆ, ಕಾಲು ಮಾತ್ರ ಬಿಟ್ಟು ಮತ್ತೆಲ್ಲ ಕೊಲೆ ಮಾಡುದು. ನಮ್ಮ ಕೊಲೆಯಲ್ಲಿ ಎರಡುಂಟು, ಮಾನಸಿಕವಾಗಿ ಕೊಲೆ ಮತ್ತೆ ದೈಹಿಕವಾಗಿ ಕೊಲೆ. ದೈಹಿಕವಾಗಿ ಹೇಗೆ ಕೊಲೆ? ದೈಹಿಕವನ್ನು ಈ ಕತ್ತಿಯಿಂದ ಚುಚ್ಚಿ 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 ಸಾಯ್ತು. ಮಾನಸಿಕವಾಗಿ ಕೊಲೆ ಹೇಗೆ? ಮಾನಸಿಕ ಕೊಲೆ ಅಂದ್ರೆ ಇವತ್ತು ಬೆಳಿಗ್ಗೆಯಿಂದ ನಿಮ್ಗೆ ಎಷ್ಟು ಸಲ ಆ ವ್ಯಕ್ತಿ ಮಾತಾಡಿದ ಹೇಳಿ? ಹೌದಾ? ಹೌದು. ಒಂದು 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 100 ಸಲ ಮಾತಾಡ್ಲಿಕ್ಕಿಲ್ವಾ? ನಂಗೊತ್ತು, ನಂಗೆ 75 ಸಲ ಬಂದಿದೆ, ನಿಮ್ಗೆ 100 ಬರಲೇಬೇಕು. ಉಪ್ಪಲಾರು ಪಿದಾಡಿಯರ ಎಚ್ಚಲಾರು ಎದ್ಗಟ್ಟೆಗೆ ಎದ್ಗೊತ್ತು ಇದೆ ಅಲ್ವಾ ಸ್ವಾಮಿ? ಇಲ್ಲ, ಅದು ಅವರಿಗೆ ಇಲ್ಲ ಸ್ವಾಮಿ, ಅದು ಒಳ್ಳೆಯ ವಿಷಯ ಇರಲಿ. ನಿಷ್ಠೆ. ಹಾಗೆ ನಾನು ಈಗ ಕೊಲೆ, ಆದ್ರೆ ನಾವು ಕೊಲೆ ಮಾಡ್ತೇವೆ ಅಂತ ನಾವು ನೇರವಾಗಿ ಹೇಳುವುದಿಲ್ಲ. ಈಗ ನೇರವಾಗಿ ಕೊಲೆ ಮಾಡ್ತೇನೆ ಅಂತ ಹೇಳಲಿಕ್ಕಿಲ್ಲ. ಅದು ಯಾಕಂದ್ರೆ ನಮ್ಗೆ ಬಹಳ ಕಷ್ಟ ಆಗ್ತದೆ ಕೊಲೆ ಮಾಡೋದಾದ್ರೆ. ಅದಕ್ಕೆ ಶಬ್ದವೇ ಬೇರೆ, ನೇರ ಸುತ್ತಿ ಬಳಸಿ ಹೇಳುದು. ನೀರು ಕುಡಿಬೇಕು, ಕೊಲೆ ಮಾಡೋದಾದ್ರೆ ನೀರು ಕುಡಿಬೇಕು, ಹಾಗೆ ಹೇಳು. ನೇರವಾಗಿ ಈಗ ಯಾರು ಹೇಳುದಿಲ್ಲ, ಗೊತ್ತುಂಟಲ್ಲ. ನಿಮಗೆ ಉದಾಹರಣೆ ಬೇಕಾದ್ರೆ ಈಗ ಇವರಿಗೆ ನೇರವಾಗಿ ಇವರಿಗೆ ಸಂಭಾವನೆ ಈಗ ಏರ್ಬೇಕಂದ್ರೆ ನೇರವಾಗಿ ಹೇಳುದಿಲ್ಲ, ಕೈಯಲ್ಲೇ ಹೇಳ್ತಾರೆ, ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ. ಹೌದಲ್ಲ? ಈಗ ಇವ್ರು ಬಿಡ್ತಾರೆ, ಇವರು ಹಾಗೆ ಕೋಲನ್ನ ಇಟ್ಕೊಂಡು ಹೊಟ್ಟೆಯನ್ನು ತೋರಿಸಿ ಪೂರೈಸುದಿಲ್ಲ ಪೂರೈಸುದಿಲ್ಲ ಪೂರೈಸುದಿಲ್ಲ, ನೇರವಾಗಿ ಹೇಳುದಿಲ್ಲ. ಹೀಗೆ ಅವರು ಅಷ್ಟೇ, ಸ್ವಲ್ಪ ಏರ್ಸಿ ಸ್ವಲ್ಪ ಏರ್ಸಿ, ಹೌದಾ? ಹಾಗೆ ಹಾಗೆ ಈಗ ನಾನು ಕೊಲೆಗಾರ ಕುಂಬನಾಗಿದ್ದೇನೆ. ಈಗ ಕೊಲೆ ಮಾಡೋದು. ಆದ್ರೆ ನನಗೊಂದು ಕೆಲವು ನನ್ನ ಬೇಡಿಕೆ ಉಂಟು ಸ್ವಾಮಿ. ಏನು ಬೇಡಿಕೆ ಅಂತ ಹೇಳಿ, ನಾವು ಈಗ ಕೊಲೆಗಾರರು. ಈಗಿನ ಜನಸಂಖ್ಯೆಯಲ್ಲಿ ಈಗ ನಮ್ಮ ಕೊಲೆಗಾರರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಉಂಟು. ಖಾಲಿ 18,225 ಜನ ಮಾತ್ರ ಕೊಲೆಗಾರರು ಇರುವುದು. ಲೆಕ್ಕ ಉಂಟು ಸ್ವಾಮಿ ನನಗೆ. ಆದ್ರೆ ಒಂದು ನನ್ನ ನಿಮ್ಮ ಹತ್ರ ಒಂದು ಬೇಡಿಕೆ ಇದೆ. ನೀವು ಕಲಾವಿದರಿಗೆಲ್ಲ ಮನೆ ಮಾಡಿಕೊಡ್ತಾ ಇದ್ದೀರಿ, ಹೌದಾ? ಮುಂದೆ ನಮ್ಗೆ ಕೂಡ ಒಂದು ಮನೆ ಮಾಡಿಕೊಡ್ಬೇಕು ನೀವು. ಕೊಲೆಗಾರ ಕಲಾವಿದನಲ್ವೇ? ಕೊಲೆಗಾರರಿಗೆ ಕಲೆ ಮಾಡುದು, ಕೊಲೆ ಮಾಡೋದೊಂದು ಕಲೆ ಅಲ್ವಾ? ಎಲ್ರಿಗೆ ಆಗ್ತದೆ ಅದು. ಹಾಗೆ ಮತ್ತೆ ನಮ್ಗೆ ನಿಮ್ಗೆ ಮನೆ ಮಾಡ್ಲಿಕ್ಕೆ ತುಂಬಾ ಖರ್ಚು ಕಡಿಮೆ. ಹಿಂದಿನಿಂದ ಬಾಗಿಲಿಗೆ ಇಡ್ಲಿಕ್ಕಿಲ್ಲ ನಮ್ಗೆ, ಯಾಕಂದ್ರೆ ಹಿಂದೆ ಬಾಗಿಲು ಬೇಡ, ಈಗ ಓಡ್ಲಿಕ್ಕೆಲ್ಲ ಬೇಕಾಗ್ತದೆ. ಮತ್ತೆ ನಮ್ಗೆ ವಿಮೆ ಬೇಕು, ವಿಮೆ ಭದ್ರತೆಗೆ ನೀವು ಮಾಡಿ ಕೊಡ್ಬೇಕು. ಎಂತ ಮಾಡ್ತಿರಲ್ವಾ?
ಮಾಡಿಕೊಡ್ತೇನೆ. ಆದ್ರೂ ನಮ್ಗೆ ನಿಮ್ಮದೆಲ್ಲ ಧೈರ್ಯ ಇಲ್ಲ ಸ್ವಾಮಿ. ಯಾಕೊತ್ತುಂಟ, ನಾನು ಸ್ವಾಭಿಮಾನಿ. ನನಗೆ ಏನಂದ್ರೆ ಈ ಊರಿನ ರಾಜನಾಗಬೇಕು. ಕಾಡಿನಲ್ಲಿ ಇದ್ದರೂ ನನಗೆ ಕಣ್ಣು ಯಾರ ಮೇಲೆ? ಈ ಊರಿನ ಪಂದಳ ರಾಜ್ಯದ ಮೇಲೆ ನನ್ನ ಕಣ್ಣು. ಹಾಗಾಗಿ ಹೇಗಾದರೂ ಒಂದಲ್ಲ ಒಂದು ದಿನ ಆ ಪಂದಳ ರಾಜ್ಯದ ರಾಜನಾಗಬೇಕೆಂಬ ಆಸೆ ಹಂಬಲ ನನಗಿದೆ. ಅದಕ್ಕಾಗಿ ನಾನು ಯೋಚನೆ ಮಾಡಲಿಲ್ಲ. ಏನು ಮಾಡಿದೆ? ಅಲ್ಲಿಯ ರಾಣಿಯ ಸಖಿಯಾಗಿ ನನ್ನ ದುರ್ಮುಖಿ ಎಂಬ ಒಂದು ಹುಡುಗಿಯನ್ನು ನಾನು ಗುಟ್ಟಿಗೆ ಹಾಕೊಂಡೆ. ಹೋಗಿದ್ದಾಳೆ, ಬಂದು ಇದು ನಂದು, ಇದು ನಂದೆ, ನಂದೆ. ಇದು ನೀನ್ ಕೋಳಿದ್ದು ಕಿನ್ನೆ ಅಂತ ಅನ್ಕೊಳ್ಬೇಡಿ, ಇದು ನಂದು.
ಎಂತ ನೋಡಿದ್ದು?
ಇದು ಮರಿ ಅಂತ ಅನ್ಬೇಡಿ, ನಂದು ಇದೆಲ್ಲ. ಬಾ.
ನೀವು ಇಲ್ಲಿದ್ದೀರಾ?
ಹೌದು. ಏನು ನಮ್ದಲ್ಲ, ನಂದು, ನಮ್ದು. ನೀವು ಅದರಲ್ಲಿ ಪಾಲಿಗೆಲ್ಲ ಬರಬಾರ್ದು. ನಂದು, ನಂದು ಇದು. ಹಾ, ಹೌದೌದು, ಹೇಳಿ.
ನಿಮಗೆ ಕಾಲ ಬಂತಲ್ವಾ?
ಕಾರಣ ಉಂಟು.
ಕಾಲ ಬಂದದ್ದು ಮೇಲೆ ಹೋಗ್ಲಿಕ್ಕೆ.
ಕಾಲ ಬಂದದ್ದು ಎಂತಕ್ಕೆ? ಒಂದು ಮುಸುಡು ಬಿಡ್ತೇನೆ. ನಾನು ಮೇಲೆ ಹೋಗ್ಲಿಕ್ಕೆ ಕಾಯ್ದಾನ? ನಾನು ಮೇಲೆ ಹೋಗ್ಲಿಕ್ಕೆ ಇಲ್ಲಿಯವರು ನನ್ನನ್ನು ಬಿಡುವುದಿಲ್ಲ, ಅದು ಗೊತ್ತುಂಟ ನಿಮ್ಗೆ?
ಹೌದಾ?
ಹಾ, ಮತ್ತೆ ಮತ್ತೆ ಯಾವುದು?
ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ಲಿಲ್ವಾ? ನಾನು ಅಲ್ಲಿ
ಅದಕ್ಕೇನು ಚಟ್ಟಕ್ಕ ಅಟ್ಟಕ್ಕೆ ಸರಿ ಸರಿ ಪಟ್ಟಕ್ಕೆ, ಹಾ, ಪಟ್ಟಕ್ಕೆ, ಹಾ, ಎಂತ ಹೇಳು?
ಪಟ್ಟಕ್ಕೆ ಪಟ್ಟಲ್ಲ. ಕಾರಣ ಉಂಟು, ಹೇಳ್ತೇನೆ ನಾನು, ಸ್ವಲ್ಪ ಕೇಳಬೇಕು ನೀವು.
ಎಂತ ಹೇಳು?
ಲಾಲಿಸು ಮಾತನು ಪಾಲಿಸು ಪ್ರಾಣೇಶ, ಮಾತನು ಪಾಲಿಸು ಪ್ರಾಣೇಶ, ಹೃದಯೇಶ. ಲಾಲಿಸು ಹೃದಯೇಶ, ಮಾತನು ಪಾಲಿಸು ಪ್ರಾಣೇಶ. ಭೂಲೋಕದಲ್ಲಿ ವಿದಗೈದ ಬಡಾಲಯಕ್ಕೆ ಕರೆದೊಯ್ಯಲು ಲಾಲಿ.